ಬಂದರೆ ಆನೆ ಕ್ಯಾಪ್ಚರ್ಗೆ ಕ್ಯಾಂಪಿಂಗ್ ಇರುತ್ತೆ ನೋಡಿ. ಇದ್ರೊಳಗಡೆ ಒಂದ್ಸಲ ಹೋಗೋಣ. ಹಾಯ್. ಇದೇ ನೋಡಿ ಮಾವುತರು ಈ ಕ್ಯಾಂಪಲ್ಲಿ ಇರ್ತಾರೆ ಯಾವಾಗಲೂ. ಆನೆ ಕ್ಯಾಪ್ಚರ್ ಬಂದಾಗ ಈ ಥರ ಕ್ಯಾಂಪ್ಗಳು ಹಾಕೋತಾರೆ. ಈ ಥರ ಎಲ್ಲ ಸೀಲಿಂಗ್ ಎಲ್ಲ ಕವರ್ಡ್ ಆಗಿರುತ್ತೆ. ಚಳಿ ಸ್ವಲ್ಪ ಆಗ್ಬೋದು, ಬಟ್ ಮಳೆ ಬಿಸಿಲು ತಡೆಯುತ್ತೆ ಅಲ್ವಾ? ಮಳೆ ಬಿಸಿಲು ಬರಲ್ಲ, ಚಳಿ ಆಗುತ್ತೆ. ನಮ್ಮ ಆನೆಗಳನ್ನು ಕರ್ಕೊಬರ್ತಕ್ಕಂಥ ಲಾರಿಗಳಿದು, ದೊಡ್ಡ ದೊಡ್ಡ ಲಾರಿ, 10 ವೀಲ್ ಲಾರಿಗಳು ನೋಡಿ. ಜನ ಅಕ್ಕಪಕ್ಕದಿಂದ ಬರ್ತಾರೆ, ನೋಡ್ತಾರೆ ಆನೆಗಳನ್ನ.
ಖುಷಿ ಅಲ್ಲ ಅಣ್ಣ?
ಹೌದು.
ಅಲ್ಲ, 10 ರೂಪಾಯಿ ಟಿಕೆಟ್ ಮಾಡಿದ್ರೆ ಸರಿ ಆಯ್ತು ಅಣ್ಣ.
10 ರೂಪಾಯಿ ಟಿಕೆಟ್ ಮಾಡಿದ್ರೆ ತುಂಬಾ ಒಳ್ಳೆ ಕಲೆಕ್ಷನ್ ಆಗಿರೋದು.
ಇರೋರಿಗೆಲ್ಲ ಒಂದು ಪಾರ್ಟಿ ಆಗ್ಬಿಡೋದು.
ಏನನ್ಸುತ್ತೆ ನಿಮ್ಮೂರ ಆನೆ ಬಂದಿದೆ?
ಖುಷಿನೇ, ತುಂಬಾ ಖುಷಿ ಆಗುತ್ತೆ. ಡೈಲಿ 10 ರೂಪಾಯಿ ಟಿಕೆಟ್ ಮಾಡಿದ್ರೆ ಪಾಪ ಇಲ್ಲಿ ಪೂರ್ತಿ ಎಂಜಾಯ್ ಮಾಡಿ ಪ್ರಾಣಿಗಳಿಗೆ ಹಣ್ಣುಗಳು ತಂದು ಹಾಕ್ಬೋದು.
ದುಡ್ಡು ಕೊಡೋದು ಬದಲು ಪ್ರಾಣಿಗಳ ಹಂಗೆ ತಂದು ಹಣ್ಣೆ ತಂದು ಹಾಕ್ಬಿಡಿ ಯಾರಾದ್ರು.
ಅದು ಯಾರು ಕೊಡ್ತಾರೆ? 10 ರೂಪಾಯಿ ಟಿಕೆಟ್ ಮಾಡಿದ್ರೆ ಇಲ್ಲಿಗೂ ಅವ್ರು ನೋಡಕ್ ಬಂದ್ರೂ ಇದಾಗೋದಲ್ಲ. ಈ ಕಡೆ ಬೇಕು.
ಹಾಯ್.